ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವೆಲ್ಲರೂ ನಮ್ಮ ಅಚ್ಚುಮೆಚ್ಚಿನ ಸ್ನೇಹಿತರಾದಂಥ ಗಣೇಶ್ ಕೇಸರ್ಕರ್ ಅವರಿಗೆ ಅವರು ಪ್ರಾರಂಭ ಮಾಡ್ತಿರುವಂಥ ಸಂಸ್ಥೆ G R films, G R ಫಿಲಮ್ಸಿನ ನಾಮಫಲಕ ಬಿಡುಗಡೆನ ಮಾಡುವಂಥದ್ದು ಮಾಡ್ತಾ ಇದ್ದೀನಿ. ತಮ್ಮೆಲ್ಲರ ಶುಭ ಹಾರೈಕೆಯೊಂದಿಗೆ ನಾವು ಬಿಡುಗಡೆ.
ಜಿ ಆರ್ ಫಿಲಮ್ಸಿಂದ ಇವತ್ತು ಕಂಪ್ನಿ ಅನಾವರಣ ಆಯಿತು. ಕರ್ನಾಟಕದಲ್ಲಿ ಇದೊಂದು ದೊಡ್ಡ ಸಂಸ್ಥೆಯಾಗಿ ಬೆಳೀಲಿ, ನೂರಾರು ಸಿನಿಮಾ ಮಾಡುವಂಥ ಶಕ್ತಿ ಕೇಸರಕರು ಕೊಡಲಿ. ಅದು ನಮ್ಮ ಲಕ್ಕಿ ಹ್ಯಾಂಡ್ ಮಾಜಿ ಮುಖ್ಯಮಂತ್ರಿಗಳು ಅಶ್ವಥ್ ನಾರಾಯಣ್ ಮುಟ್ಟಿದ್ದೆಲ್ಲ ಚಿನ್ನ, ಅದು ಅವ್ರಿಗೂ ಚಿನ್ನ ಆಗಿ ಪರಿವರ್ತನೆ ಆಗಲಿ ಅಂತ ಹೇಳ್ತಾ ಇದನ್ನು ಏನು ತಾರಕೇಶ್ವರ ಸಿನಿಮಾದ ಟೈಟಲ್ ಲಾಂಚ್ ಮಾಡ್ತಾ ಇದ್ದೀನಿ. All the best Tarakeshwara.
ಚಿತ್ರದ ಟೈಟಲ್ ಸಾಂಗ್ ಬಿಡುಗಡೆ. Best of luck to all. God bless you.
ಯಾಕೆಂದರೆ ಮುಂಚೆ ಒಂದು ನಾರದನ್ ಪಾತ್ರ ಇವ್ರ ನಿರ್ದೇಶಕದಲ್ಲೇ ಮಾಡಿದ್ದೆ. ಆ್ಯಕ್ಚುಲಿ ಈ ಪಿಕ್ಚರ್ನಲ್ಲೂ ಮಾಡಬೇಕಾಯಿತು, ಅನಿವಾರ್ಯ ಕಾರಣಗಳಿಂದ ಮಾಡಿಲ್ಲ. ಜಿ ಆರ್ ಫಿಲಿಮ್ಸ್ ಲಾಂಛನದ ಅಡಿಯಲ್ಲಿ ತಾರಕೇಶ್ವರ ಚಲನಚಿತ್ರ ಮೂಡಿ ಬಂದಿದೆ.
ಆತ್ಮೀಯ ಮತ್ತು ಗೌರವಾನ್ವಿತ ನಮ್ಮ ಗಣೇಶ್ ರಾವ್ ಕೇಸರ್ಕರ್ ಅವರ ಮತ್ತು ತಾರಕೇಶ್ವರ ಸಿನಿಮಾದ ಇಡೀ ತಂಡಕ್ಕೆ ಶುಭಾಶಯನ ಕೋರ್ಲಿಕ್ಕೆ ಬಂದಿರುವಂಥ ಎಲ್ಲ ಗಣ್ಯಮಾನ್ಯರೇ, ಮಾಧ್ಯಮದ ಸ್ನೇಹಿತರೇ ಹಾಗೂ ವೇದಿಕೆ ಮೇಲಿರುವಂಥ ಹಿರಿಯರೇ, ನಾಯಕರು, ನಟರು ಆಗಿರುವಂಥ ಗಣೇಶ್ ರಾವ್ ಅವರಿಗೆ ಮುನ್ನೂರ ಮೂವತ್ತ್ಮೂರನೇ ಈ ಚಿತ್ರಕ್ಕೆ ಯಶಸ್ವಿ ಕಾಣಲಿ. ಇಡೀ ರಾಜ್ಯ ಉದ್ದಾಗಲ ಇಡೀ ದೇಶದಲ್ಲೇ ಈ ಸಿನಿಮಾ ಯಶಸ್ವಿಯನ್ನು ಕಂಡು ಬಾಕ್ಸ್ ಆಫೀಸ್ನಲ್ಲಿ ಹಿಟ್ ಆಗಲಿ ಅಂತ ನಾವು ಶುಭವನ್ನು ಕೋರೋಣ.
ಗಳು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗಲಿಕ್ಕೆ ಆಶಯ ನಾನು ಒಬ್ಬ ಕೂಡ ಸರ್ ಆಗಲಿ ಅಂತ ಆಶಿಸ್ತೀನಿ. ಎರಡನೇದಾಗಿ ನಮ್ಮ ಹಿರಿಯ ನಿರ್ದೇಶಕರು ಸಾಯಿ ಪ್ರಕಾಶ್ ಅವರು ಭಾಳ ಸಂಭಾವಿತರು, ಯಾರು ಕರೆದ್ರು ಒಂದು ಗೌರವ ಬರುವಂಥ ವ್ಯಕ್ತಿ. ಅವ್ರು ಬಂದರೆ ಅದು ಭಾಳ ಸಂತೋಷ ಸರ್. ತಾವು ಇತ್ತೀಚಿನ ಆರೋಗ್ಯ ಸರಿ ಇಲ್ಲ, ತಮಗೆ ಹುಷಾರಾಗಿ ಹೋದ್ರು ಬಂದಿದ್ದೀರಂದರೆ ತಮಗೆ ಚಿತ್ರರಂಗ ಚಿತ್ರರಂಗದ ಮೇಲಿರೋ ಕಾಳಜಿ ತೋರಿಸುತ್ತೆ. ಮತ್ತು ನಮ್ಮ ಬಡಾವಣೆಯ ಜನಪ್ರಿಯ ಮಾನವ ಮಾನವ ಸದಸ್ಯರು ಹಾಗೂ ಉಪ ಮಹಾಪೌರರು, ಮುಂದಿನ ದಿನಗಳಲ್ಲಿ ಶಾಸಕರು ಕೂಡ ಆಗಬೇಕು ಅಂತ ನಮ್ಮ ಆಸೆ. ಆಗ್ತೀರಾ? ಅದು ನೀವು ನಿಮ್ಮ ಜೊತೆ ಇವತ್ತು ಈ ವೇದಿಕೆ ಮೇಲೆ ತಾರಕೇಶ್ವರ ಸಿನಿಮಾದ ಒಂದು ಟೀಸರು, ಸಾಂಗ್ಸು ಎಲ್ಲ ನೋಡಿದೆ. ಭಾಳ ಕಷ್ಟಪಟ್ಟಿದ್ದಾರೆ ಯುವಕರೆಲ್ಲ, ತಂತ್ರಜ್ಞರು, ನಮ್ಮ ಹ್ಯಾಟ್ ಮ್ಯಾನ್ ನಮ್ಮ ಪುರುಷೋತ್ತಮ್ ಡೈರೆಕ್ಟ್ರು, ಅವ್ರು ಲಕ್ಕಿ ಡೈರೆಕ್ಟರ್ ಅಂತ ಹೇಳ್ತೀನಿ. ಅವ್ರು ಯಾವ ಸಿನಿಮಾ ಮಾಡಿದ್ರು ಕೂಡ ಬಂಡವಾಳ ಹಾಕಿದ ಬಂಡವಾಳ ಬಂದೇ ಬರುತ್ತೆ, ಅದರಲ್ಲಿ ಏನು ಡೌಟ್ ಇಲ್ಲ. ನಮ್ಮ ಗಣೇಶ್ ರಾವ್ ಕೇಸರಕರು ಭಾಳಷ್ಟು ಸೇವೆ ಮಾಡಿ ಚಿತ್ರರಂಗದಲ್ಲಿ ಮುನ್ನೂರ ಮೂವತ್ತ್ಮೂರು ಸಿನಿಮಾಗಳನ್ನು ಮಾಡಿ ರಾ ಸಿನಿಮಾ ರಂಗಕ್ಕೆ ಅವ್ರದ್ದೇ ಆದ ಒಂದು ಛಾಪನ್ನು ಮೂಡಿಸಿ ಎತ್ತರವಾಗಿ ಬೆಳೆದಿದ್ದಾರೆ. ನಾನು ನಮ್ಮ ಶಾಸಕರ ವಿನಂತಿ, ಭಾಳ ಭಾಳ ಸಿನಿಮಾ ಕೆಲಸ ಮಾಡಿದ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲೂ ಕೂಡ ಒಂದು ಸ್ಥಾನಮಾನ ಕೊಟ್ಟು ಅವರು ಮಹಾ ಮಹಾನಗರ ಪಾಲಿಕೆ ಸದಸ್ಯರು ಮಾಡಬೇಕು ಅಂತ ತಮ್ಮಲ್ಲಿ ಈ ವೇದಿಕೆ ಮೇಲೆ ತಾರಕೇಶ್ವರ ಒಂದು ಕೇಳ್ಕೊತಾ ಇದ್ದೀನಿ ಸರ್. ಪಾಪ ಭಾಳ ಸಂಭಾವಿತ ಹೋಗ್ತಾ ಆಮೇಲೆ ಮಾತಿಗೆ ನಿಂತ್ಕೊಳ್ಳೋಂಥ ವ್ಯಕ್ತಿ ಅಂತ ನನಗೆ ಅನ್ಸುತ್ತೆ. ಭಾಳ ಹೃದಯ ಶ್ರೀಮಂತಿಕೆ ಚಿತ್ರರಂಗದಲ್ಲಿ ಅವ್ರದ್ದೇ ಆದ ಹೆಸರಿದೆ ಸರ್. ನಾವೆಲ್ಲ ಅವ್ರಿಗೆ ಗೌರವಿಸ್ತೀವಿ, ಪೂಜಿಸ್ತೀವಿ, ಯಾಕಂದರೆ ಅವ್ರು ಅಷ್ಟು ಸೇವೆ ಮಾಡಿದ್ದಾರೆ ಅಂತ ಹೇಳ್ತಾ ಈ ಸಿನಿಮಾ ಒಂದು ಚಿತ್ರರಂಗದಲ್ಲಿ ಅವ್ರು ಹಾಕಿದ ಬಂಡವಾಳ ಬಂದು ಇನ್ನೂ ಹತ್ತು ಹಲವಾರು ಸಿನಿಮಾ ಮಾಡೋ ಶಕ್ತಿ ಕೊಡಲಿ.
ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರ. ಮುಖ್ಯವಾಗಿ ನನ್ನ ಶ್ರೇಯೋಭಿಲಾಷಿಗಳು ಅಶ್ವತ್ಥನಾರಾಯಣ ಅವರಿಗೆ ಪ್ರತ್ಯೇಕವಾಗಿ ನಾನು ನಮಸ್ಕಾರಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಹತ್ರತ್ರ ಮೂವತ್ತ್ನಾಲ್ಕು ವರ್ಷದಿಂದ ಪದ್ಮಶ್ರೀ ಡಯಾಗ್ನೋಸ್ಟಿಕ್ನಲ್ಲಿ ನನ್ನ ಟೆಸ್ಟ್ಗಳು ನಡೀತಾ ಇರುತ್ತೆ. ಅವ್ರ ಶ್ರೀಮತಿ ನನ್ನ ಸ್ವಂತ ಅಂಕಲ್ ಅಂತ ಕರೀತಾರೆ. ಯಾವುದೇ ಟೆಸ್ಟ್ ಆಗಲಿ ಏನಾಗಲಿ ಆಟೋಮೆಟಿಕ್ಕಾಗಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ನನ್ನ ಸಹಾಯ ಮಾಡ್ತಾರೆ. ಈ ರೀತಿ ನನಗೆ ಮಾತ್ರ ಅಲ್ಲ, ತುಂಬ ಜನಕ್ಕೆ ಅಲ್ಲಿ ಸಹಾಯ ಮಾಡುವಂಥ ಪರಿಸ್ಥಿತಿ ಇದೆ. ಅಂಥ ಹೃದಯ ಶ್ರೀಮಂತರು ವಿಶ್ ನಮ್ಮ ಅಶ್ವತ್ಥನಾರಾಯಣ ಅವರು. ನಮ್ಮ ಅಧ್ಯಕ್ಷ ಬಗ್ಗೆ ಹೇಳಬೇಕಾಗಿಲ್ಲ, ತುಂಬ ಒಳ್ಳೆ ಹೃದಯ. ಯಾವ ನಿರ್ಮಾಪಕರ ಕಷ್ಟ ಬಂದ್ರೂ ಅವರು ಮುಂದೆ ನಿಂತ್ಕೊಂಡು ಅವರು ಸಹಾಯ ಆಗಬೇಕಂತ ಯೋಚನೆ ಮಾಡೋರು ನಮ್ಮ ಅಧ್ಯಕ್ಷರು. ನಮ್ಮ ಮುಸ್ರಿ ಅವರಷ್ಟೇ ಫೋನ್ ಮಾಡ್ತಾರೆ, ಅಕೌಂಟ್ ಕಳಿಸ್ಕೊಡಿ, ಅಕೌಂಟ್ ನಂಬರು, ನಾವು ಇಮಿಡಿಯೇಟಾಗಿ ನಿಮಗೆ ಟ್ರಾನ್ಸ್ಫರ್ ಮಾಡ್ತೇವೆ ಅಂತ. ಅಂದರೆ ಕಷ್ಟದಲ್ಲಿರುವಾಗ ಸಂಘ ಯಾಕಿರ್ಬೇಕಂತ ನಾವು ಯೋಚನೆ ಮಾಡ್ತೀವಿ. ನಾವು ಸಂಘ ಕೇವಲ ಸುಖ ಪಾರ್ಟಿ ಮಾಡ್ಕೊಡೋಕ್ಕೆ, ಖುಷಿ ಮಾಡೋಕ್ಕಲ್ಲ, ಕಷ್ಟದಲ್ಲಿರೋಕ್ಕೆ ಕೈ ನುಡಿಕೆ ಕೈ ನಡಿಕೆ ಮಾತ್ರ ಸಂಘ ಇರಬೇಕನ್ನೋದು ನಮ್ಮ ಫಿಲ್ಮ್ ಚಾಂಬರ್ ಆಗ್ಬೋದು, ನಿರ್ಮಾಪಕರ ಸಂಘ ಆಗ್ಬೋದು, ಕಲಾವಿದರ ಸಂಘ ಆಗ್ಬೋದು, ನಿರ್ದೇಶಕ ಸಂಘ ಆಗ್ಬೋದು, ನಿರ್ದೇಶಕ ಸಂಘ ಎಲ್ಲ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಯಾಕಂದರೆ ಈ ಕಾಲದಲ್ಲಿ ಆರೋಗ್ಯ ಅನ್ನೋದು ತುಂಬ ಕಾಸ್ಟ್ಲಿ. ಕೆಮ್ಮು ಅಂತ ಹಾಸ್ಪಿಟ್ಲ್ಗೆ ಹೋದರೆ ಒಂದು ಲಕ್ಷ ರೂಪಾಯಿ ಬಿಲ್ ಆಗುತ್ತೆ. ಎಲ್ಲರೂ ಸಕ್ಸಸ್ಫುಲ್ ಡೈರೆಕ್ಟರ್ಸ್ ಅಲ್ಲ, ಎಲ್ಲರೂ ಸಕ್ಸಸ್ಫುಲ್ ನಿರ್ಮಾಪಕರಲ್ಲ. ಹತ್ತು ಜನ ಇರ್ತಾರೆ ಅದೃಷ್ಟವಂತರು, ನೈಂಟಿ ಪರ್ಸೆಂಟು ಕಷ್ಟದಲ್ಲಿ ಇರ್ತಾರೆ. ಅಂಥವ್ರಿಗೆ ಈ ಸಂಘಗಳು ಬೇಕಾಗಿರುತ್ತೆ. ಈಗಿರುವಂಥ ಅಧ್ಯಕ್ಷ ಆಗ್ಬೋದು, ಸೆಕ್ರೆಟರೀಸ್ ಆಗ್ಬೋದು, ಉಪಾಧ್ಯಕ್ಷ ಆಗ್ಬೋದು, ಎಲ್ಲರೂ ನಿರ್ಮಾಪಕ ಪರವಾಗಿ ತುಂಬ ತುಂಬ ಸಹಾಯ ಮಾಡ್ತಾ ಇದ್ದಾರೆ.
ಇರಲಿ. ತಾರಕೇಶ್ವರ ಪೌರಾಣಿಕ ಸಿನಿಮಾಗಳು ಸಾಮಾಜಿಕ ಸಿನಿಮಾಗಳಲ್ಲಿ ಬಹಳ ಸುಲಭವಾಗಿ ಮಾತು ಮಾಡಿಬಿಡಬಹುದು. ಆದರೆ ಪೌರಾಣಿಕವಾಗಲಿ, ಐತಿಹಾಸಿಕವಾಗಲಿ, ಭಕ್ತಿರಸ ಪ್ರಧಾನವಾಗಲಿ ಆ ಮುಖ ಪಾತ್ರಕ್ಕೆ ಸೂಟ್ ಆಗಬೇಕು. ಆ ಸೂಟ್ ಆದ್ರೇ ಆ ಪಾತ್ರ ಇನ್ನಷ್ಟು ಮೆರುಗು ಬರೋದಕ್ಕೆ ಸಾಧ್ಯವಾಗುತ್ತೆ. ಗಣೇಶ್ರಾವ್ ಕೇಸರ್ಕರ್ ನನ್ನ ಮನೆಗೆ ಬಂದು ಆ ಟೀಸರು ಆಮೇಲೆ ಹಾಡುಗಳನ್ನೆಲ್ಲ ತೋರಿಸಿದ್ರು. ಪೌರಾಣಿಕ ಪಾತ್ರಕ್ಕೆ ಬಹಳ ಚೆನ್ನಾಗಿ ಸೂಟ್ ಆಗ್ತಾರೆ ಅಂತ ಅನ್ನಿಸ್ತು ನನಗೆ. ಯಾಕೆಂದರೆ ಎಲ್ಲರೂ ಹೇಳ್ತಾರೆ ರಾಜ್ಕುಮಾರರು ಪೌರಾಣಿಕ ಎಲ್ಲ ಥರದ ಪಾತ್ರಗಳನ್ನು ಮಾಡಿದ್ದಾರೆ. ಈಗ ತಾನೇ ಸಾಯಿ ಪ್ರಕಾಶ್ ಅವರು ಹೇಳಿದ್ರು, ಅವರು ಈಕ್ವಲ್ ಆಗಿ ಶ್ರೀನಿವಾಸ ಮೂರ್ತಿಯವರು ಅವ್ರ ಜೊತೆಯಲ್ಲಿ ಪಾತ್ರ ಮಾಡಿದ್ದಾರೆ ಅಂತ. ಪಾತ್ರ ಚೆನ್ನಾಗಿದ್ದರೆ ಒಳ್ಳೆಯ ಕಲಾವಿದನಿಗೆ ಅಂಥ ಒಂದು ಪಾತ್ರ ಸಿಕ್ಕಿದಾಗ ಅವನು ಚೆನ್ನಾಗಿ ಅಭಿನಯಿಸಿದರೆ ಅದಕ್ಕಿಂತ ಬೇರೆ ದೊಡ್ಡದಿಲ್ಲ. ನನಗೆ ಕವಿರತ್ನ ಕಾಳಿದಾಸದ ಆಗಬಹುದು, ಕೆರಳಿದ ಸಿಂಹ ಆಗಬಹುದು, ಅವ್ರ ಜೊತೆಯಲ್ಲಿ ಸುಮಾರು ಸಿನಿಮಾಗಳಲ್ಲಿ ಬಹಳ ಒಳ್ಳೆ ಒಳ್ಳೆ ಪಾತ್ರಗಳು ಸಿಕ್ಕಿದ್ದರಿಂದ ನನಗೆ ಒಳ್ಳೆ ಹೆಸರು ಬಂತು. ಹಾಗಾಗಿ ಗಣೇಶರಾವ್ ಪೌರಾಣಿಕ ಪಾತ್ರಗಳಿಗೆ, ಸಾಮಾಜಿಕ ಪಾತ್ರವೇ ಅಲ್ಲ, ಪೌರಾಣಿಕ ಪಾತ್ರಗಳಿಗೂ ಅವರ ಮುಖ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಅನ್ನಿಸ್ತು ನನಗೆ.
ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ಗುರುಗಳಾದ ಶ್ರೀನಿವಾಸ ಮೂರ್ತಿ ಸರ್ ಅವರ ಕಲಾಶಾರದೆಯ ಗುಡಿಯಲ್ಲಿ ನಿರ್ದೇಶನದ ಅ ಆ ಇ ಕಲ್ತವನು ನಾನು. ಇವತ್ತೇನು ನಾನು ಈ ಪೌರಾಣಿಕ ಚಿತ್ರಗಳು ಸುಮಾರು ಇದು ಮೂವತ್ತನೇ ಚಿತ್ರ. ಈ ಮೂವತ್ತನೇ ಚಿತ್ರ ಮಾಡೋದಕ್ಕೂ ಸ್ಫೂರ್ತಿ ನನ್ನ ಗುರುಗಳಾದ ಶ್ರೀನಿವಾಸ ಮೂರ್ತಿ ಸರ್ ಅವರು. ಹಾಗೆಯೇ ನನ್ನ ಗುರುಗಳಾದ ಓಂ ಸಾಯಿ ಪ್ರಕಾಶ್ ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ನನ್ನ ಗುರುಗಳು. ಗಡಿಬಿಡಿ ಎಳೆಯ, ಅಸಾಧ್ಯರು, ಈ ರೀತಿ ಸಾಕಷ್ಟು ಸಿನಿಮಾನ ಜೊತೆಲಿ ಇಟ್ಕೊಂಡು ಸ್ಕ್ರಿಪ್ಟ್ ಯಾವ ರೀತಿ ಬರೀಬೇಕು, ಆಮೇಲೆ ಸೆಟ್ಟಲ್ಲಿ ಯಾವ ರೀತಿ ಇರಬೇಕು, ಶಾಂತವಾಗಿ ಮೌನವಾಗಿ ಯಾವ ರೀತಿ ಆರ್ಟಿಸ್ಟ್ ಹತ್ರ ನಾವು ಆ್ಯಕ್ಟಿಂಗ್ ತೆಗಿಸ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಟ್ಟು ನಮ್ಮ ಸಾಯಿ ಪ್ರಕಾಶ್ ಅವರು. ಇವರಿಬ್ಬರು ಪಾದಕ್ಕೂ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಾಯಿದ್ದೀನಿ. ಆಮೇಲೆ ವೇದಿಕೆಯಲ್ಲಿ ವೇದಿಕೆ ಬಗ್ಗೆ ಎಲ್ಲ ಎಲ್ಲ ಅತಿಥಿಗಳಿಗೂ ನಾನು ವಂದನೆ ಸಲ್ಲಿಸ್ತಾ, ಅದಲ್ಲದೆ ಪತ್ರಿಕಾ ಮಿತ್ರರು ಹಾಗೂ ಟಿ ವಿ ಚಾನಲ್ ಎಲ್ಲ ಹಾಗೂ ಯೂಟ್ಯೂಬ್ ಚಾನಲ್ ಎಲ್ಲರಿಗೂ ನಾನು ನಮಸ್ಕಾರ ಹೇಳ್ತಾ ಇದ್ದೀನಿ. ಈ ಚಿತ್ರ ತಾರಕೇಶ್ವರ, ತಾರಕೇಶ್ವರ ಅದೇ ಒಂದು ಒಂದು ಅವಿಸ್ಮರಣೀಯ ಸ್ಮರಣೆ ಅಂತ ಹೇಳ್ಬೋದು. ಪ್ರಥಮ ಬಾರಿಗೆ ನಾನು ಸಿದ್ದರಾಮೇಶ್ವರ ಚಿತ್ರ ಮಾಡ್ತಾ ಇದ್ದೆ. ಅದಕ್ಕೆ ಈಶ್ವರನ ಪಾತ್ರಕ್ಕೆ ಯಾರಪ್ಪ ಅಂತ ನಾನು ಹುಡುಕ್ತಾ ಇರಬೇಕಾದ್ರೆ ನನಗೆ ಸಾಕ ನಮ್ಮ ನಿರ್ಮಾಪಕರಾದ ಜೆ ಕೆ ಸುನಿಲ್ ಅವರು ಸಾಕಷ್ಟು ಜನ ಹೆಸರು ಹೇಳಿದ್ರು, ಇಂಥವ್ರು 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 ಅಂತ. ಬಟ್ ನನ್ನ ಕಣ್ಣಿಗೆ ನೋಡಿದಾಗ ನನ್ನ ಒಬ್ಬ ನಿರ್ದೇಶಕ, ನಮ್ಮ ಗುರುಗಳು ಗೊತ್ತಾಗುತ್ತೆ, ಒಬ್ಬ ನಿರ್ದೇಶಕನ ಕಣ್ಣಿಗೆ ಆ ಮುಖ ನೋಡಿದಾಗ ಆ ಪಾತ್ರ ಸೆಟ್ ಆಗುತ್ತಲ್ಲ ಗೊತ್ತಾಗ್ಬಿಡುತ್ತೆ. ನಾನು ಯೋಚನೆ ಮಾಡಿದೆ, ಅವ್ರು ಹೇಳಿದವ್ರು ಯಾರೂ ನನಗೆ ಈಶ್ವರನ ಪಾತ್ರ ಸೆಟ್ ಆಗಲಿಲ್ಲ. ಹೈಟ್ ಆಗಿರ್ಬೋದು, ಮುಖ ಆಗಿರ್ಬೋದು, ಅವರ ಪ್ರತಿಯೊಂದು ನನಗೆ ಯಾವುದೂ ಇಷ್ಟ ಆಗಲಿಲ್ಲ ಲಕ್ಷಣಗಳು. ಆಮೇಲೆ ಯೋಚನೆ ಮಾಡಿದೆ, ಕೊನೆಗೆ ಯೋಚನೆ ಮಾಡಿದೆ, ನನಗೆ ಗಣೇಶ್ ರಾವ್ ಅವರು ನನಗೆ ಮುಖ ನನಗೆ ಜ್ಞಾಪಕ ಬಂತು.
ನಿಮ್ಮೊಬ್ಬರು ಹೇಳಿದೆ, ಸರ್ ಗಣೇಶ ಪಾತ್ರಕ್ಕೆ ಸೂಟ್ ಆಗ್ತಾರೆ ಅಂತ. ರೀ ಅವ್ರು ಬರೀ ಪೊಲೀಸ್ ಪಾತ್ರ ಮಾಡ್ತಾರೆ ಕಣ್ರಿ, ಅವ್ರು ಬರೀ ಪೊಲೀಸ್ ಪಾತ್ರ ಅವ್ರು ಸೀಮಿತ ಆಗಿದ್ದಾರೆ, ಅವ್ರು ಹೆಂಗ್ರಿ ಈಶ್ವರ ಪಾತ್ರ ಮಾಡ್ತಾರೆ? ಇಲ್ಲ ಸರ್, ಅವ್ರು ಪಕ್ಕ ಮಾಡ್ತಾರೆ, ನನಗೆ ಯಾಕೋ ಅನ್ನಿಸ್ತಾ ಇದೆ, ಕರೆಸಿ ಸರ್ ಅಂದೆ. ಇಮಿಡಿಯೇಟ್ ನೀವೇ ಫೋನ್ ಮಾಡಿ ಅಂದರು. ಫೋನ್ ಮಾಡಿದೆ, ಯಾವುದೋ ಯಾವುದೋ ಶೂಟಿಂಗಲ್ಲಿ ಏನೋ ಇದ್ದರು ಅವರು, ಎಲ್ಲೋ ದಾವಣಗೆರೆಲ್ಲೋ ಹುಬ್ಳಿಯಲ್ಲೋ ಇದ್ದರು. ಸರ್ ನಾಳೆ ಬರ್ತೀನಿ ಅಂದರು. ಬಂದು ಪಾತ್ರ ಅವ್ರಿಗೆ ಒಂದು ಡೌಟ್ ಇತ್ತು ನಮ್ಮ ನಿರ್ಮಾಪಕರಿಗೆ, ಏನೇ ನಿರ್ದೇಶಕರೇ ಅವ್ರಿಗೆ ಮೇಕಪ್ ಆದಮೇಲೆ ನನಗೆ ಫೋಟೋ ಕಳಿಸಿ, ನಾನು ಓಕೆ ಅಂದಮೇಲೆ ಶೂಟ್ ಮಾಡಿ ಅಂತ ಹೇಳ್ತಾರೆ. ನಾನು ಕಂಡೀಷನ್ ಹಾಕಿದ್ರು ಅವರು. ಹಾಗೆ ಅವರು ಅವ್ರು ಡೌಟ್ ಇತ್ತು, ಅದು ಸೂಟ್ ಆಗ್ತಾರೋ ಇಲ್ವೋ ಆ ಪಾತ್ರಕ್ಕೆ ಅಂತ. ಆಗ ನಾನೇ ಮಾಡಿದೆ, ಮೇಕಪ್ ಎಲ್ಲ ಮಾಡಿಸಾದ್ಮೇಲೆ ಫೋಟೋ ಕಳಿಸ್ತಾ ಇದ್ದೆ ನಿರ್ಮಾಪಕರಿಗೆ. ಏ ಸೂಪರ್ ಇದೆ ಪುರುಷೋತ್ತಮ್, ಕಂಟಿನ್ಯೂ ಕ್ಯಾರಿ ಆನ್ ಅಂದರು. ಆಗ ಪಾತ್ರ ಮಾಡಿಸ್ದೆ, ಅದ್ಭುತವಾಗಿ ಬಂತು. ಸಿದ್ದರಾಮೇಶ್ವರ ಚಿತ್ರ ರಿಲೀಸ್ ಆಗ್ತಾ ಇದೆ.
ನಟಿಸಿರುವ ಚಲನಚಿತ್ರಗಳಿಗೆ ತಾವೆಲ್ಲರೂ ನನ್ನ ಬಗ್ಗೆ ರೈಟಪ್ಸ್ ಮಾಡಿ, ನನ್ನ ಬಗ್ಗೆ ಕೆಲವು ಪಾಸಿಟಿವ್ ಲೈನ್ಸ್ನ ಬರೆದು ನನಗೆ ಒಂದು ಉತ್ಸಾಹವನ್ನು ತುಂಬಿ ಪ್ರೋತ್ಸಾಹವನ್ನು ಕೊಟ್ಟು ಆಶೀರ್ವಾದವನ್ನು ಮಾಡಿ ಈ ಮಟ್ಟಕ್ಕೆ ತಂದಿದ್ದೀರಿ. ಒಬ್ಬ ನಟನಾಗಿ ಈಗ ನಿರ್ಮಾಪಕನಾಗಿ ಪಾದಾರ್ಪಣೆ ಮಾಡ್ತಾ ಇದ್ದೇನೆ. ತಾವು ದಯವಿಟ್ಟು ಎಲ್ಲರೂ ಕೂಡ ಒಂದು ಆಶೀರ್ವಾದ ಮಾಡಿ ಈ ಚಿತ್ರವನ್ನು ಗೆಲ್ಲಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಹೃದಯವಿನಯ ಪ್ರಾರ್ಥನೆಯನ್ನು ಮಾಡ್ತೇನೆ. ಜೊತೆಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯ ಮಿತ್ರರು ಶ್ರೀ ಸದಾನಂದ ಸ್ವಾಮಿಯವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ಹಾಗೆ ಲೇಡೀಸ್ ಬಾರ್ ಚಿತ್ರದ ನಿರ್ಮಾಪಕರು ಸೋಮರಾಜ್ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ನಮ್ಮ ಕರ್ನಾಟಕ ಸೇನೆಯ ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ಜೊತೆಗೆ ಮತ್ತೊಬ್ಬ ನಿರ್ಮಾಪಕರು ರಾಜಶೇಖರ್ ಬಂದಿದ್ದಾರೆ. ಹಾಗೆ ನನ್ನ ಸಹೋದರ ರಮಾನಂದು, ರಮೇಶು, ಉಮೇಶು ಎಲ್ಲರೂ ಕೂಡ ಬಂದಿದ್ದೀರಿ. ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ನಮ್ಮ ಪರಂ ಗುಬ್ಬಿಯವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ಹಾಗೆ ಈ ಒಂದು ಸಿನಿಮಾ ಮಾಡ್ಬೇಕಾದ್ರೆ ನಾವು ಹಲವಾರು ಏಳು ಬೀಳನ್ನ ಕಂಡಿದ್ದೆ. ಮೊದಲು ಗಂಗೆ ಗಂಗೆ ಗೌರಿ ಪ್ರಾರಂಭ ಮಾಡಿದ್ವಿ. ಆ ಸಿನಿಮಾ ಕೂಡ ಮುಗಿದಿದೆ. ಇನ್ನೇನು ಕೆಲವೇ ದಿನಗಳು ಅದು ಕೂಡ ಸೆನ್ಸಾರ್ಗೆ ಹೋಗ್ಬೇಕಾಗಿದೆ. ಗಂಗೆ ಗೌರಿ ಮಾಡ್ಬೇಕಾದ್ರೆ ನಮ್ಮ ಸಿದ್ದರಾಮೇಶ್ವರ ಸಿನಿಮಾ ಮಾಡ್ತಾ ಇದ್ದಾಗಲೇ ಡೈರೆಕ್ಟ್ ಹೇಳಿದ್ರು. ಆ ಸಿನಿಮಾ ಮಾಡುವಾಗ ಆ ಈಶ್ವರನ ಪಾತ್ರ ಮಾಡಿದಾಗ ಅದು ಸ್ವಲ್ಪ ಚೆನ್ನಾಗಿ ಹಿಡಿಸ್ತು ನನಗೆ. ಜನ ಕೂಡ ನನ್ನ ಇನ್ಸ್ಟಾ ಫಾಲೋವರ್ಸ್ ಇರ್ಬೋದು, ಫೇಸ್ಬುಕ್ ಫಾಲೋವರ್ಸ್, ನಮ್ಮ ಅಭಿಮಾನಿಗಳೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನೋ ಒಂದು ಪ್ರಶಂಸೆ ಕೊಟ್ಟರು. ಹಾಗಾಗಿ ನಾವಿಬ್ಬರು ಕೂತ್ಕೊಂಡು ಮಾತಾಡುವಾಗ ನಮ್ಮ ವಾಮನಮೂರ್ತಿ ಎಡಿಟರ್ ಅನಿಲ್ ಅವರು ಟೈಟಲ್ನ ಕೊಟ್ಟರು, ಸರ್ ಗಂಗೆ ಗೌರಿ ಮಾಡಿ ಚೆನ್ನಾಗಿದೆ ಅಂದರು. ಸರಿ ಅಂತ ಒಂದೇ ದಿನದಲ್ಲಿ ಅದನ್ನ ಫೈನಲೈಸ್ ಮಾಡಿ ಗಂಗೆ ಗೌರಿನ ಸುಮಾರು ದಿನಗಳ ಕಾಲ ಚಿತ್ರೀಕರಣ ಮಾಡಿ ಅದನ್ನು ಮುಗಿಸಿದ್ದೀವಿ. ಅದು ಕೂಡ ಸೆನ್ಸಾರ್ ಲೆವೆಲ್ಗೆ ಬಂದಿದೆ. ಸೊ ಎಡಿಟಿಂಗ್ ಟೇಬಲ್ ಮೇಲೆ ಕೂತ್ಕೊಂಡಾಗ ಒಂದು ಸನ್ನಿವೇಶ, ತಾರಕಾಸುರನ ಸನ್ನಿವೇಶ ಬರುತ್ತೆ. ಸೊ ಅದನ್ನ ಡೆವಲಪ್ ಮಾಡಿ ಆ ಒಂದು ಸಿನಿಮಾ ಮಾಡೋಣ ಅಂತ ಫಸ್ಟ್ ತಾರಕಾಸುರ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ. ಅದು ಕೂಡ ಮುಗಿದಿದೆ ಈಗ. ಈಗ ದರ್ಶನ್ ಅವರ ಪ್ರೇರಣೆ ಏನಂದ್ರೆ, ದರ್ಶನ್ ಅವರು ಸೌಂದರ್ಯ ಜಗದೀಶ್ ಅವರ ದಿವಂಗತ ಸೌಂದರ್ಯ ಜಗದೀಶ್ ಮಗಳ ಮದುವೆಗೆ ಬಂದಿದ್ದಾಗ ನಾನು ಕೂಡ ಹೋಗಿದ್ದೆ. ನಮ್ಮ ರಾಜ್ಯಾಧ್ಯಕ್ಷರು ಬಸವರಾಜ್ ಪಡ್ಕೋಟೆ ಅವರಿದ್ದಾರೆ. ಇಬ್ಬರು ಅಕ್ಕಪಕ್ಕ ಟೇಬಲ್ ಊಟ ಮಾಡ್ತಾ ಇದ್ವಿ. ಆ ಊಟ ಮಾಡಿ ಮುಗಿದ ನಂತರ ದರ್ಶನ್ ಹತ್ರ ಹೋಗಿ ಹೇಳಿದೆ ನಾನು, ಸರ್ ಈ ಥರ ನಾನು ತಾರಕಾಸುರ ಮಾಡ್ತಾ ಇದ್ದೀನಿ, ತಮ್ಮ ಕುರುಕ್ಷೇತ್ರ ಪ್ರೇರಣೆಯಿಂದ, ದಯವಿಟ್ಟು ತಾವು ರಿಲೀಸ್ ಮಾಡಿಕೊಡ್ಬೇಕು ಸಾಂಗನ್ನು ಅಂದೆ. ಏ ಆಯಿತು ಮಾಡಿ ಮಾಡಿ ಸರ್, ಮಾಡಿ ಸರ್, ಒಳ್ಳೇದು ಮಾಡಿ ಸರ್ ಅಂದರು. ಸೊ ಆ ಒಂದು ಪ್ರೇರೇಪಣೆ ಇಟ್ಕೊಂಡು ಅವರು ಫೋಟೋ ಹಾಕಿದ್ದೀನಿ. ಸೊ ಅವ್ರು ಇದ್ದಿದ್ರೆ ಖಂಡಿತ ನಮ್ಮ ಈ ಒಂದು ಸಾಂಗ್ ರಿಲೀಸ್ಗೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾಯಿದ್ರು. ಕೆಲವು ನಿಮಗೆ ಗೊತ್ತಿದೆ ಏನಾಗಿದೆ ಅಂತ. ಸೊ ಹಾಗಾಗಿ ಅವರ ಒಂದು ಫೋಟೋವನ್ನು ಹಾಕಿ ಅವರ ಗೌರವವನ್ನು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಇವತ್ತು ನಮ್ಮ ಎಲ್ಲ ಕಲಾವಿದರು ಎಲ್ಲ ಕಲಾವಿದರು ಕೂಡ ನಮ್ಮ ಬಹಳ ಅವರ ಸಮಯವನ್ನು ಕೊಟ್ಟು ಯಾವುದೇ ರೀತಿಯ ಸಂಭಾವನೆಗೆ ಜಾಸ್ತಿ ಪಟ್ಟಿಡಿದೆ, ನೀವೇನು ಕೊಡ್ತೀರಾ ಕೊಡಿ ಸರ್, ಗೌರವ ಕೊಡಿ ಸರ್ ಅಂತ ಹೇಳಿ ಅವರು ಬಂದು ಪಾತ್ರ ಮಾಡಿದ್ದಾರೆ. ಎಲ್ಲ ಕಲಾವಿದರು ಕಲಾವಿದರಿಗೂ ಮತ್ತೊಮ್ಮೆ ವೇದಿಕೆ ಮುಖಾಂತರ ಧನ್ಯವಾದ ತಿಳಿಸ್ತೀನಿ.